ನವ ಕರ್ನಾಟಕ ನಿರ್ಮಾಣಕ್ಕಾಗಿ ಪರಿವರ್ತನ ಯಾತ್ರೆ, ನವ ಕರ್ನಾಟಕ ನಿರ್ಮಾಣಕ್ಕಾಗಿ ಪರಿವರ್ತನ ಯಾತ್ರೆ. ಕಮಲವು ಅರಳಲಿ, ಕೇಸರಿ ಮರಳಲಿ,
ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ BS ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ.
ರಂಗೇರಲಿ, ಕಮಲ ರಂಗೇರಲಿ. ಜೈ ಬಿಜೆಪಿ ವಂದೇ ಮಾತರಂ. ಕಳೆದೈದು ವರುಷಗಳ ಕರಾಳ ರಾತ್ರಿ ಕಳೆದು ಕುರುಡಾದ ಕಂಗಳಲ್ಲೂ ಮತ್ತೆ ಕಾಂತಿ ಮೂಡಲಿ. ಜಾತಿ ಭೇದ ಮೀರಿ ಧರ್ಮದತ್ತ ಈ ಚಳುವಳಿ ಚಳುವಳಿ ಚಳುವಳಿ. ವಂದೇ ಮಾತರಂ ವಂದೇ ಮಾತರಂ ಮಂತ್ರಘೋಷ ಮೊಳಗಲಿ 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 ಮೊಳಗಲಿ. ವಂದೇ ಮಾತರಂ ಜೈ ಬಿಜೆಪಿ, ವಂದೇ ಮಾತರಂ ಜೈ ಬಿಜೆಪಿ, ವಂದೇ ಮಾತರಂ. ಭ್ರಷ್ಟ ದುಷ್ಟ ನಷ್ಟ ಕಷ್ಟ ಕಾಲ ಇನ್ನು ಕಳೆಯಲಿ, ದಿಟ್ಟ ನಿಷ್ಠ ನಾಯಕರು ರಾಜ್ಯಭಾರ ನಡೆಸಲಿ. ಗೆಲ್ಲಿಸೋಣ ಬನ್ನಿ ಕಮಲವ ಅರಳಿಸೋಣ ಬನ್ನಿ, ಗೆಲ್ಲಿಸೋಣ ಬನ್ನಿ ಕಮಲವ ಅರಳಿಸೋಣ ಬನ್ನಿ. ಯಡಿಯೂರಪ್ಪನವರೇ ಮತ್ತೆ ಮುಖ್ಯಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ. ವಂದೇ ಮಾತರಂ ಜೈ ಬಿಜೆಪಿ, ವಂದೇ ಮಾತರಂ ಜೈ ಬಿಜೆಪಿ, ವಂದೇ ಮಾತರಂ. ಸಾಲ ಮನ್ನವ ಮಾಡಿದ, ಭೂಚೇತನವ ನೀಡಿದ, ನುಡಿದಂತೆ ನಡೆದ ನಮ್ಮ ರೈತ ನಾಯಕ, ನೇಗಿಲ ಯೋಗಿಯ ಕಣ್ಣೀರ ಒರೆಸುವ ರೈತ ನಾಯಕನ ನಾವು ಮತ್ತೆ ಗೆಲ್ಲಿಸೋಣ. ಭೇದವಿಲ್ಲದೆ ಬದುಕುವ ಬುದ್ಧ ಬಸವರ ಬೋಧದ ಹಾದಿಯಲ್ಲಿ ನಾವು ಸಾಗೋಣ. ಎದ್ದೇಳಿ ಕನ್ನಡಿಗರೇ, ಕನ್ನಡಿಗರೇ, ಒಗ್ಗೂಡಿ ಎಲ್ಲರೂ, ಎಲ್ಲರೂ, ಎಲ್ಲರೂ. ಎದ್ದೇಳಿ ಕನ್ನಡಿಗರೇ, ಒಗ್ಗೂಡಿ ಎಲ್ಲರೂ, ಪರಿವರ್ತನೆಗೆ ನಾಂದಿ ಹಾಡೋಣ. ಕಮಲವು ಅರಳಲಿ, ಕೇಸರಿ ಮರಳಲಿ, ಕಮಲವು ಅರಳಲಿ, ಕೇಸರಿ ಮರಳಲಿ, ಕರುನಾಡ ಗದ್ದುಗೆಲಿ, ಕರುನಾಡ ಗದ್ದುಗೆಲಿ, ಕಮಲ ರಂಗೇರಲಿ, ಕಮಲ ರಂಗೇರಲಿ. ವಂದೇ ಮಾತರಂ, ಜೈ ಬಿಜೆಪಿ, ವಂದೇ ಮಾತರಂ, ಜೈ ಬಿಜೆಪಿ, ವಂದೇ ಮಾತರಂ.
ಕಾರ್ಯಕರ್ತರು, ನಾಗರಿಕರು, ಹಿತೈಷಿಗಳು ಹಾಗೂ ಅಭಿಮಾನಿಗಳು
ಪರಿವರ್ತನಾ ಯಾತ್ರೆ, ಪರಿವರ್ತನಾ ಯಾತ್ರೆ, ಪರಿವರ್ತನಾ ಯಾತ್ರೆ, ಪರಿವರ್ತನಾ ಯಾತ್ರೆ.
ಈ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಯುವ ಕಾರ್ಯಕರ್ತರು ಈ ವೇದಿಕೆಯ ಮುಂಭಾಗದಲ್ಲಿ ಬರಬೇಕು.
ನವ ಕರ್ನಾಟಕ ನಿರ್ಮಾಣಕ್ಕಾಗಿ ಪರಿವರ್ತನಾ ಯಾತ್ರೆ, ನವ ಕರ್ನಾಟಕ ನಿರ್ಮಾಣಕ್ಕಾಗಿ ಪರಿವರ್ತನಾ ಯಾತ್ರೆ.
ದಯವಿಟ್ಟು ಈ ಪಕ್ಷದಲ್ಲಿ ಯಾವುದೇ ರೀತಿಯಿಂದ ಬಂದಂತಹ ರಥಯಾತ್ರೆಗೆ ಅನಾನುಕೂಲವಾಗಿ ಆಗದಿರುವಂತೆ ಸಿಗುವಂತ ದಯವಿಟ್ಟು ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಒಂದು ಕಾರ್ಯಕರ್ತರು, ಹಿರಿಯರು, ಅಭಿಮಾನಿಗಳು ಈ ವೇದಿಕೆಯ ಮುಂಭಾಗದಲ್ಲಿ ಬರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಕಮಲವು ಅರಳಲಿ, ಕೇಸರಿ ಮರಳಲಿ, ಕಮಲವು ಅರಳಲಿ, ಕೇಸರಿ ಮರಳಲಿ, ಕರುನಾಡ ಗದ್ದುಗೆಲಿ, ಕರುನಾಡ ಗದ್ದುಗೆಲಿ, ಕಮಲ ರಂಗೇರಲಿ, ಕಮಲ
ದಯವಿಟ್ಟು ರಕ್ಷಣಾ ವಿಭಾಗದ ನಮ್ಮ ಕಾರ್ಯಕರ್ತರು ಈ ವೇದಿಕೆಯ ಬಲಭಾಗದಲ್ಲಿ ನಿಂತಹ ಎಲ್ಲ ಕಾರ್ಯಕರ್ತರನ್ನ ಹಿರಿಯರಲ್ಲಿ ಕಳಿಸಿ ಕುಳಿತುಕೊಳ್ಳಿ ಕೇಳಬೇಕಾಗಿ ವಿನಂತಿಸಿಕೊಳ್ತೀನಿ.
ರಂಗೇರಲಿ. ವಂದೇ ಮಾತರಂ, ಜೈ ಬಿಜೆಪಿ, ವಂದೇ
ಈಗಾಗಲೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಾತ್ರೆ ಈ ಒಂದು ವೇದಿಕೆಯ ಸಮೀಪ ಆಗಮಿಸಿದ್ದು, ದಯವಿಟ್ಟು ಎಲ್ಲರೂ ಎಲ್ಲ ಕಡೆಯಿಂದ.
ಮಾತರಂ, ಜೈ ಬಿಜೆಪಿ, ವಂದೇ ಮಾತರಂ. ಕಳೆದೈದು ವರುಷಗಳ ಕರಾಳ ರಾತ್ರಿ ಕಳೆದು ಕುರುಡಾದ ಕಂಗಳಲ್ಲೂ ಮತ್ತೆ ಕಾಂತಿ ಮೂಡಲಿ. ಜಾತಿ ಭೇದ ಮೀರಿ ಧರ್ಮದತ್ತ ಈ ಚಳುವಳಿ ಚಳುವಳಿ ಚಳುವಳಿ. ವಂದೇ ಮಾತರಂ, ವಂದೇ ಮಾತರಂ.
ಜಂಬಿಗಿ ಬಿಕೆ ಹತ್ರ ಸೇತುವೆ ಕಟ್ಟಬೇಕು ಅಂತ ನಮ್ಮ ಹೋರಾಟ ಮಾಡ್ತಿದ್ರು. ಕುಮಾರ್ ಹೆಗಡೆ ಅವರಿಗೆ
ಬೋಲೋ ಭಾರತ್ ಮಾತಾ ಕಿ. ಭಕ್ತ ನೋಡ, ಭಕ್ತ ನೋಡ, ಭಕ್ತ ನೋಡ, ಭಕ್ತ ನೋಡ. BS ಸಿಂಧೂರವರು ಜಿಲ್ಲಾ ಪಂಚಾಯತ್.
ಉದಾಸಿಯವರು ವಿಧಾನಸಭೆ ಹೇಳಿದ್ದು ದಾಖಲೆಯಲ್ಲಿ ಸೇರಿದೆ. ಅದೊಂದು ಸರ್ಕಾರದ ಕಮಿಟ್ಮೆಂಟ್. ನಾನು ಟೇಬಲ್ ಗುದ್ದಿ ಕೇಳಿದ್ದೆ, ನಮ್ಮ ಸರ್ಕಾರ ಮಾಡ್ತೀವಿ ಅಂತ ಒಪ್ಪಿಗೆ ಕೊಟ್ಟಿತ್ತು. ಆದ್ರೆ ಈ ಸನ್ಮಾನ್ಯ ಸಿದ್ದು ನ್ಯಾಮಗೌಡರಿಗೆ ಗೊತ್ತೇ ಇಲ್ಲ. ಅದು ಅಶ್ಯೂರೆನ್ಸ್ ಕಮಿಟಿ ಮುಂದೆ ವಿಷಯ ಇದೆ. ವಿಧಾನಸಭೆಯಲ್ಲಿ ಯಾತ್ರಿ ಅಂತ ಕೇಳಿದ್ರೆ ಸ್ಟೇಟ್ ಹೈವೇ ಯಾಕೆ ಆಗುದಿಲ್ಲ, ಇದು ಆಗಲೇಬೇಕು ಅಂತ ಇವ್ರು ಒತ್ತಾಯ ಮಾಡಿದ್ರೆ ಸರ್ಕಾರ ಹಿಂದಿನ ಮಂತ್ರಿ ಹಿಂದಿನ ಸರ್ಕಾರ ಹೇಳಿದಂತ ಮಾತು ಇವತ್ತಿನ ಸರ್ಕಾರ ಇವತ್ತಿನ ಮಂತ್ರಿ ಮಾಡಲೇಬೇಕಾಗ್ತಿತ್ತು. ಆದ್ರೆ ಕೇಳಲಿಕ್ಕೆ ಸಮಯನೇ ಇಲ್ಲ. ಇವ್ರದೆಲ್ಲ ಸಮಯ ಫ್ಯಾಕ್ಟ್ರಿಗೆ ಕಳೀತಾರ. ಸಾರ್ವಜನಿಕವಾಗಿ ಜನರಿಗೆ ಅನುಕೂಲ ಮಾಡ್ತಕ್ಕಂಥ ನೀವು ಬಿಜೆಪಿ ಅವರೊಂದು ಕಟ್ಟಿದೀವಲ್ಲ, ಇನ್ನೊಂದು ಕಟ್ಟುತ್ತೀವಲ್ಲ ಅಂತ ತಿಂಡಿ ನಿಮಗಿದ್ರೆ ಸಿದ್ದು ನ್ಯಾಮಗೌಡ್ರೆ ನಿಮಗೆ ಚಾಲೆಂಜ್ ಮಾಡ್ತೀನಿ. ನಾವು ಬಿಜೆಪಿ ಅವರು ಜಂಬಿಗೆ ಹತ್ರ ಒಂದು ಪೂಲ್ ಕಟ್ಟಿವಿ, ನಿಮಗ್ ತಿಂಡಿದ್ರೆ ಮಕ್ಕಳದಾಗ ಇನ್ನೊಂದು ಕಟ್ಟಿ ತೋರಿಸ.
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಎಲ್ಲ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಬೇಕಲ್ಲಿ ಅಂತ ಹೇಳಿದ್ರು. ಹಾಗಾದ್ರೆ ಏನ್ ಮಾಡತ್ತೀವಿ ಅಂತ ಕೇಳಿದ್ರು. ಅವ್ರಿಗೆ ಪೆನ್ಷನ್ ಕೊಡು ಅಂತ ಹೇಳಿ 500 ರೂಪಾಯಿ ಪೆನ್ಷನ್ 24 ಗಂಟೆ ಒಳಗೆ ಕೊಟ್ಟಂತ ನೆಚ್ಚಿನ ನಾಯಕರು. ಇದು ಸಾಮಾಜಿಕ ಕಳಕಳಿ ಕಾಳಜಿ ಇರ್ತಕ್ಕಂಥ ಬಂಧುಗಳ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹೇಳ್ಬೇಕಾದ್ರೆ ಒಂದ್ ದಿನ ಬೇಕಾಗ್ತದ. ನಾನು ಇಷ್ಟೇ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. 2018 ಚುನಾವಣೆ ಮತ್ತೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು, ನಮ್ಮ ನಾಯಕರಾದಂತ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬೇಕು. 2019ರಲ್ಲಿ ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ಈ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಮತ್ತೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಬೇಕು, ಗೆಲ್ಲಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇಲ್ಲಿಯವರೆಗೆ ನಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಹಿಂದಿನ ಸಚಿವರಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರಿಗೆ ಧನ್ಯವಾದಗಳು.
ಇವತ್ತು ಅವರು ಪಣ ತೊಟ್ಟಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿ ಸನ್ಮಾನ್ಯ ಯಡಿಯೂರಪ್ಪನವರು ಈ ಹಿಂದೆ ನಮಗೆ ಕೊಟ್ಟಿರ್ತಕ್ಕಂಥ ಸರ್ಕಾರ, ಇವತ್ತು ಅವರು ಮಾಡಿರ್ತಕ್ಕಂಥ ಜನಕಲ್ಯಾಣ ಯೋಜನೆಗಳನ್ನು ನೆನಪು ಮಾಡಿಕೊಂಡು ಇವತ್ತು ಬಹುಶಃ ನಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ಸಂಗತಿ, ಈ ರಾಜ್ಯದಲ್ಲಿ 150 ಶಾಸಕರನ್ನು ಆರಿಸಿ ಮುಂದಿನ ದಿನಮಾನಗಳಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರನ್ನು ಮುಖ್ಯಮಂತ್ರಿಯಾಗಿ ಮಾಡಿ ಇವತ್ತು ಬಹುಶಃ ಜಮಖಂಡಿ ಈ ಕ್ಷೇತ್ರ ಏನಿದೆ ಇದು ಕೂಡ ನನ್ನ ಭಾರತೀಯ ಜನತಾ ಪಾರ್ಟಿಯ ಗಂಡು ಮೆಟ್ಟಿನ ಜಗ ಅನ್ನೋದನ್ನು ನಾನು ಮತ್ತೆ ಹೇಳಲಿಕ್ಕೆ ಬಯಸ್ತೇನೆ. ನಾನು ಮತ್ತೊಮ್ಮೆ ಬರ್ತೇನೆ. ಇವತ್ತು ನಾನು ಈ ಒಂದು ನಮ್ಮ ಬಾಗಲಕೋಟೆ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನ ಇವತ್ತು ನನ್ನ ಹಾಗೂ ಇಲ್ಲಿ ನಮ್ಮ ಮುಖಂಡರ ಒಂದು ನೆರವಿನಿಂದ ಸಿಕ್ಕಿರ್ತಕ್ಕಂಥ ಈ ಒಂದು ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಾನು ಮತ್ತೊಮ್ಮೆ ಪುನಃ ಪುನಃ ತಮಗೆ ವಿನಂತಿಯನ್ನು ಮಾಡಿಕೊಳ್ತೇನೆ. ಒಟ್ಟಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಮಾಡದೆ, ಯಾಕಂತ ಹೇಳಿದ್ರೆ ಇವತ್ತು ಕೇಂದ್ರ ಸರ್ಕಾರಗಳ ಯೋಜನೆಗಳ ಅನುಷ್ಠಾನ ಆದರೆ ಇವತ್ತು ನಮ್ಮ ಹೆಸರು ಕಡಿಮೆ ಆಗ್ತದೆ ಅನ್ನೋ ಒಂದು ದುರುದ್ದೇಶದಿಂದ ಇವತ್ತು ಬಹುಶಃ ಇವತ್ತು ಯಾವ ರಾಜ್ಯದಲ್ಲಿಯೂ ಕೂಡ ಇಷ್ಟೊಂದು ಕೆಟ್ಟ ಸರ್ಕಾರದ ನಡೆದಿರಕ್ಕಿಲ್ಲ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯವರು ಅಂತ ಒಂದು ಕೆಟ್ಟ ಸರ್ಕಾರವನ್ನು ನಡೆಸಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಏನು ಬಹಳಷ್ಟು ತಾಲೂಕುಗಳಲ್ಲಿ ಈಗಾಗಲೇ ನಮ್ಮ ಈ ಒಂದು ಪರಿವರ್ತನೆ ಯಾತ್ರೆ ಕಾರ್ಯ ನಡೆದಿದೆ. ಇವತ್ತು ಎಲ್ಲಿ ಹೋದಲ್ಲೆಲ್ಲ ಇವತ್ತು ಸಹಸ್ರಾರು ಜನ ಸೇರಿ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇವತ್ತು ನಾವು ಈ ಒಂದು ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತು ಹಾಕ್ತೇವೆ ಅನ್ನೋ ಸೂಚನೆಯನ್ನು ಎಲ್ಲ ಕಡೆ ಕೊಟ್ಟಿದ್ದಾರೆ. ಇವತ್ತು ತಮಗೂ ಕೂಡ ವಿನಂತಿಯನ್ನು ಮಾಡ್ಕೊತೇನೆ. ಈ ಕ್ಷೇತ್ರದ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಜೊತೆಗೆ ಇಡೀ ನಾವೆಲ್ಲ, ನಾನೊಬ್ಬ ಲೋಕಸಭಾ ಸದಸ್ಯನಾಗಿ ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರಿಗೆ ಒಂದು ಮಾತನ್ನು ಕೊಡ್ತೇನೆ. ಇವತ್ತು ನನ್ನ ಕ್ಷೇತ್ರದ 8 ಶಾಸಕರನ್ನು ಈ ನಮ್ಮ ಜನ ಗೆಲ್ಲಿಸಿಕೊಡ್ತಾರೆ ಅನ್ನುವಂಥ ಭರವಸೆಯನ್ನು ಅವರು ಕೊಟ್ಟು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಮೇಶ್ ಬಿರಾದಾರ್, ಚಿಕ್ಕಲ್ಕಿ ಮುತ್ತಪ್ಪ ನಾರತಿ, ಸೋಪಾನ್ ಸಿದ್ದು.
ಒಂದೇ ಬಿಚ್ಚಿ ಹೇಳಬೇಕಾದಂತಹ ಅಗತ್ಯ ಇಲ್ಲ, ಎಲ್ಲದೂ ಬಿಚ್ಚಿ ನಿಂತ್ಕೊಂಡಿದ್ದಾರೆ.
ಅಭಿವೃದ್ಧಿ ಇಲ್ಲ. ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ದಿಕ್ಕು ಮತ್ತು ದಿಕ್ಸೂಚಿ ಯಾವುದೂ ಕೂಡ ಇಲ್ಲ. ಅಷ್ಟೇ ಅಲ್ಲ, ಈ ಕರ್ನಾಟಕಕ್ಕೆ ಹೇಗೆ ಗೌರವ ಕೊಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಕನ್ನಡ ನಾಡು ಮತ್ತು ನುಡಿಯ ಬಗ್ಗೆ ಅತ್ಯಂತ ಅಜ್ಞಾನ ತುಂಬಿಕೊಂಡಿರ್ತಕ್ಕಂಥ, ಕೇವಲ ರಾಜಕಾರಣ ಮಾಡತಕ್ಕಂಥ ಸರ್ಕಾರ ಕಳೆದ ಸುಮಾರು ಒಂದು 4-6 ದಶಕಗಳಲ್ಲಿ ನಾವು ನೋಡಬಹುದಾಗಿದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ. ಜನ ಕೊಟ್ಟಿರೋ ಟ್ಯಾಕ್ಸ್ ಅನ್ನ ಬಜೆಟ್ ಹೆಸರಿನಲ್ಲಿ ಅಥವಾ ಅಭಿವೃದ್ಧಿಯ ಹೆಸರಿನಲ್ಲಿ ಲೂಟಿ ಮಾಡಿರೋದಷ್ಟೇ ಅಲ್ಲ, ಬದಲಾಗಿ ಜನರ ಮನಸ್ಸಿನ ಭಾವನೆಗಳ ಮೇಲೂ ಕೂಡ ಖಾಸಿ ಎಸಗಿರ್ತಕ್ಕಂಥ ಸರ್ಕಾರ ಈ ಸಿದ್ದರಾಮಯ್ಯನ ಸರ್ಕಾರ. ಕಳೆದ 4.5 ವರ್ಷಗಳಿಂದ ಅವರು ನಡ್ಕೊಂಡ್ ಬಂದಿರತಕ್ಕಂಥ ದಾರಿ ನೋಡಿದ್ರೆ ಕರ್ನಾಟಕಕ್ಕೆ ಹಿಡಿದಿರ್ತಕ್ಕಂಥ ಈ ಒಂದು ರಾಹು ಯಾವತ್ತು ವಿಮೋಚನೆ ಆಗ್ತದೋ ಗೊತ್ತಿಲ್ಲ. ಜನ ಇವತ್ತು ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಸೂರ್ಯನಿಗೆ ಮತ್ತು ಚಂದ್ರನಿಗೆ ಗ್ರಹಣ ಹಿಡಿಯುತ್ತೆ, ತಾವೆಲ್ಲ ಕೇಳಿದಿರಿ. ರಾಹು ಮತ್ತು ಕೇತುಗಳಲ್ಲಿ ಹಿಡ್ಕೊಂತವೆ, ಆಮೇಲೆ ಬಿಡ್ತವೆ ಅಂತ. ಅದೊಂದು ಅರ್ಧ ಗಂಟೆ ಹಿಡ್ಕೊಂತಾವ್ರಿ, ಒಂದ್ ತಾಸು ಹಿಡ್ಕೊಳ್ಳುತ್ತೆ ಆ ರಾಹು ಮತ್ತು ಕೇತು ಗ್ರಹಣ ಹಿಡ್ಕೊಳ್ಳುತ್ತೆ. ಆದ್ರೆ ಈ ಕರ್ನಾಟಕಕ್ಕೆ 4.5 ವರ್ಷಗಳಿಂದ ಗ್ರಹಣ ಹಿಡ್ಕೊಂಡಿದ್ದೀರ ಸಿದ್ದರಾಮಯ್ಯ. ಇನ್ನೊಂದು 6 ತಿಂಗಳುಗಳಲ್ಲಿ ಇನ್ನು ಇತಿಹಾಸದಲ್ಲಿ ಈ ಗ್ರಹಣ ಇರಲೇಬಾರದು, ಆ ರೀತಿಯಲ್ಲಿ ನೋಡ್ಕೋಬೇಕು ನಾವು. ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಕಾಂಗ್ರೆಸ್ ಮುಕ್ತ ಭಾರತ ಆಗಬೇಕು ಅಂತ. ಯಾಕ್ರಿ ಹೇಳಿದ್ರು? ಏನ್ ಸುಮ್ಮನೆ ಕಾಂಗ್ರೆಸ್ ನಮ್ಮ ವಿರೋಧ ಪಕ್ಷ ಇರಬಾರ್ದು, ನಾವು ಒಬ್ಬರೇ ಆಡಳಿತ ಮಾಡಬೇಕು ಅಂತ ಹೇಳಿದ್ರ? ಕಾಂಗ್ರೆಸ್ ಯಾವತ್ತು ಈ ದೇಶದಲ್ಲಿ ಪ್ರಾರಂಭ ಆಗಿದೆ ಅಲ್ಲಿಂದ ಇಲ್ಲಿ ತನಕ ಈ ದೇಶಕ್ಕೆ ದ್ರೋಹ ಮಾಡಿರೋ ಕೆಲಸ ಮಾಡಿದೆ ಬಿಟ್ರೆ ಈ ದೇಶಕ್ಕೆ ಒಳ್ಳೇದು ಮಾಡಿರೋ ಕೆಲಸ ಮಾಡಿಲ್ಲ.
ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ಸಿನವರು ಮಾಡಿರ್ತಕ್ಕಂಥ ಅನ್ಯಾಯ ಈ ಸಮಾಜದಲ್ಲಿ ಯಾವ ಪಕ್ಷವೂ ಕೂಡ ಮಾಡಿಲ್ಲ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಹೇಳಿ, ತಾವ್ಯಾವತ್ತ ಯಾವ ದಲಿತರು ಕೂಡ ಈ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಮತ ಹಾಕಬಾರದು ಅಂತಕ್ಕಂಥ ಒಂದು ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾವು ಮಾಡಿಕೊಂಡು ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು. ಯಡಿಯೂರಪ್ಪಣ್ಣವ್ರಿಗೆ ಮತ್ತೊಂದು ಸಲ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿ ಮಾಡಬೇಕು. ದೇಶದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರು, ಆಮೇಲೆ ರಾಜ್ಯದಲ್ಲಿರ್ತಕ್ಕಂಥ ಯಡಿಯೂರಪ್ಪಣ್ಣವರು ಒಳ್ಳೆಯ ಒಂದು ಕಾರ್ಯಕ್ರಮ ಜನರಿಗೆ ಕೊಡ್ತಾರ ಅಂತಕ್ಕಂಥ ಆಶೆಯನ್ನ ಈ ಸಂದರ್ಭದಲ್ಲಿ ತಾನು ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜಕಾರಣದ ಚಾವಿ ಯಾರ ಕೈನಾಗಾದ್ರೂ ಅದ ಅಂತಂದ್ರ ನಮ್ ಜಮಖಂಡಿ ಮಂದಿ ಕೈಯಾಗ.
ಅವ್ರು ನನ್ನನ್ನು ಕೇಳಿದ್ರು, ಅದ್ ಹೆಂಗ? ನಾ ಹೇಳ್ದೆ, ಜಮಖಂಡಿಯೊಳಗ ಸಿದ್ದು ನಮ್ಮ ಮನೆಗೆ ಕಳಿಸಿದ್ರ ವಿಧಾನಸೌಧದಾಗ ಸಿದ್ದು ಮನೆಗೆ ಹೋಗ್ತಾನ ಅಂತ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರು, ಹಿಂದಿನ ಮುಖ್ಯಮಂತ್ರಿಗಳು, ಕರ್ನಾಟಕದ 6.5 ಕೋಟಿ ಜನರ, ಜಮಖಂಡಿಯ ಜನರ ಆಶೀರ್ವಾದದಿಂದ ಮೂರನೇ ಬಾರಿಗೆ ಹ್ಯಾಟ್ರಿಕ್ ಮುಖ್ಯಮಂತ್ರಿ ಆಗಲಿರುವಂತಹ ಸನ್ಮಾನ್ಯ ಯಡಿಯೂರಪ್ಪನವರೇ, ರೈತ ಪರವಾದಂತ ನೀರಾವರಿ ಪರವಾದಂತ ಹೋರಾಟ ಮಾಡಿದಂತ ಮಾಜಿ ಶಾಸಕ ಶ್ರೀಕಾಂತ ಕುಲಕರ್ಣಿ ಅವರು, ಸಜ್ಜನ ರಾಜಕಾರಣಿ GS ನ್ಯಾಮಗೌಡ್ರೆ, ಪಂಚತಾರ ಹೋಟೆಲ್ಗಳಲ್ಲ, ನವಭಾರತ ನಿರ್ಮಾಣ ಅಂತಂದ್ರೆ ನಮ್ಮ ದೇಶದ ರೈತ, ನಮ್ಮ ದೇಶದ ಕೃಷಿ ಕಾರ್ಮಿಕ, ನಮ್ಮ ದೇಶದ ಕೂಲಿ ಕಾರ್ಮಿಕ, ನಮ್ಮ ದೇಶದ ನಿರುದ್ಯೋಗಿ ಯುವಕ, ನಮ್ಮ ದೇಶದ ಮಹಿಳೆ, ನಮ್ಮ ದೇಶದ ಹರಿಜನ ಗಿರಿಜನ ಬಂದು ಹಿಂದುಳಿದ ವರ್ಗಗಳ ಪ್ರತಿಯೊಬ್ಬರಿಗೂ ಕೂಡ ನೆಮ್ಮದಿಯ ಬದುಕಿನ ಅವಕಾಶ ಸಿಗಬೇಕು. ಅದನ್ನ ನಾನು 10 ವರ್ಷದಲ್ಲಿ ಕೊಡ್ತೇನೆ ಅನ್ನುವಂತ ಮಾತನ್ನು ಹೇಳಿದಂತ ಪ್ರಧಾನಿ ನರೇಂದ್ರ ಮೋದಿ ಅವರು. ಅವ್ರೇನ್ ಹೇಳಿದ್ರು? ಬೈ 2022. ಯಾಕೆ ಅಂತಂದ್ರೆ ರಾಜಕಾರಣ ಬರೀ ಕುಣಿದಾಟ ಅಲ್ಲ, ರಾಜಕಾರಣ ಬರೀ ಚೀರಾಟ ಅಲ್ಲ, ರಾಜಕಾರಣ ಬರೀ ಕೂಗಾಟ ಅಲ್ಲ, ರಾಜಕಾರಣ ಒಂದು ಗಂಭೀರವಾದಂತಹ ಚಿಂತನೆ. ಹೇಗೆ ಹಿಂದೆ ನಮ್ಮ ರಾಮಕೃಷ್ಣ ಹೆಗಡೆ ಅವರು, ಕೆ.ಎಚ್. ಪಟೇಲ್, ಅನೇಕ ಮಹನೀಯರನ್ನ ನಾವು ನೆನೆಸ್ಕೊಳ್ಬೇಕು. ಅವರು ಆ ರೀತಿಯ ಒಂದು ಆಡಳಿತವನ್ನು ಕೊಟ್ಟರು. ಯಾವ ರೀತಿ ಸನ್ಮಾನ್ಯ ಯಡಿಯೂರಪ್ಪನವರು ಕರ್ನಾಟಕಕ್ಕೆ ಒಂದು ರೈತ ಪರವಾದಂತಹ ಆಡಳಿತವನ್ನ ಕೊಟ್ಟರು ಅಂತ ಒಂದು ಗಂಭೀರ ಚಿಂತನೆಯನ್ನ ಇವತ್ತು ನಾವು ಮಾಡಬೇಕಾಗಿದೆ. ಸ್ನೇಹಿತರೆ, ಇವತ್ತು ನಮ್ಮ ದೇಶದ ಯುವಕರ ಕೈಗೆ ಉದ್ಯೋಗ ಕೊಡಬೇಕು. ಕಾಂಗ್ರೆಸ್ನವ್ರು ಕೊಟ್ರೆ, ಕಾಂಗ್ರೆಸ್ನವ್ರು ಯಾವುದೇ ಯುವಕರ ಕೈಯಾಗ ಉದ್ಯೋಗ ಕೊಡಲಿಲ್ಲ. ನಾನು ಹೇಳಿದೆ, ಕಾಂಗ್ರೆಸ್ನವರು ಕೊಟ್ಟದ್ದು ಒಬ್ಬನೇ ಒಬ್ಬ ಯುವಕನಿಗೆ ಉದ್ಯೋಗ, ಅದು ರಾಹುಲ್ ಬಾಬಾಗ. ಆ ರಾಹುಲ್ ಬಾಬಾಗ ಮಾತ್ರ ಉದ್ಯೋಗ ಕೊಟ್ಟಿರೋದು, ಇನ್ಯಾರಿಗೂ ಉದ್ಯೋಗ ಕೊಟ್ಟಿಲ್ಲ. ಆದ್ರೆ ಕಳೆದ 3 ವರ್ಷದಲ್ಲಿ ಕೌಶಲ್ಯ ವಿಕಾಸ ಮಂತ್ರಿಗಳು ಅನಂತಕುಮಾರ್ ಹೆಗಡೆ ಅವರು 8.5 ಕೋಟಿ ಜನಕ್ಕೆ ಮುದ್ರಾ ಯೋಜನೆಯ ಮುಖಾಂತರವಾಗಿ 50,000 ರೂಪಾಯಿದಿಂದ 10 ಲಕ್ಷ ರೂಪಾಯಿವರೆಗೆ 3.5 ಲಕ್ಷ ಕೋಟಿ ರೂಪಾಯಿಗಳನ್ನ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ.
ನಮ್ಮ ಜಮಖಂಡಿಯಲ್ಲಿ ಕೊಟ್ಟಿದ್ದಾರೆ, ತೇರದಾಳದಲ್ಲಿ ಕೊಟ್ಟಿದ್ದಾರೆ, ಬಾಗಲಕೋಟೆಯಲ್ಲಿ ಕೊಟ್ಟಿದ್ದಾರೆ, ಬೀಳಿಗೆಯಲ್ಲಿ ಕೊಟ್ಟಿದ್ದಾರೆ, ಹುಡುಗರಲ್ಲಿ ಕೊಟ್ಟಿದ್ದಾರೆ, ಇಳಕಲ್ನಲ್ಲಿ ಕೊಟ್ಟಿದ್ದಾರೆ, ಬದಾಮಿಯಲ್ಲಿ ಕೊಟ್ಟಿದ್ದಾರೆ, ಗುರನ್ಪುರದಲ್ಲಿ ಕೊಟ್ಟಿದ್ದಾರೆ, ನಮ್ಮ ಕರ್ನಾಟಕದ 175 ತಾಲೂಕುಗಳಲ್ಲಿ ಕೊಟ್ಟಿದ್ದಾರೆ. ಇಡೀ ಭಾರತ ದೇಶದಲ್ಲೇ ಅತಿ ಹೆಚ್ಚು ಮುದ್ರಾ ಸಾಲ ಯಾವುದಾದ್ರೂ ರಾಜ್ಯಕ್ಕೆ ಸಿಕ್ಕಿದೆ ಅಂತಂದ್ರೆ ಅದು ನಮ್ಮ ಕರ್ನಾಟಕಕ್ಕೆ ಅನ್ನೋದು ಮೋದಿಯವರ ಕರ್ನಾಟಕ ಪ್ರೇಮವನ್ನು ತೋರಿಸುತ್ತೆ ಸ್ನೇಹಿತರೆ. ಕರ್ನಾಟಕದ ಬಗ್ಗೆ ಮೋದಿ ಅವರಿಗೆ ಎಷ್ಟು ಕಾಳಜಿ ಇದೆ. ಈ ಮುದ್ರಾ ಲೋನ್ ಯಾರ ಕಡೆ ಹೋಗುತ್ತೆ? ಚಾಯ್ ಮಾರೋರು, ಇಸ್ತ್ರಿ ಮಾರೋರು, ಕಾಯಿಪಲ್ಯ ಮಾರೋರು, ಸಣ್ಣ ಸಣ್ಣ ಉದ್ಯೋಗದಾರರ ಕಡೆ. ನಾನು ಅಲ್ಲಿ ಮಾಲಿಂಗ್ಪುರಕ್ಕೆ ಹೋದಾಗ ಹೇಳಿದ್ರು, ಸಾವಿರಾರು ಜನ ನೇಕಾರರಿಗೆ ಮುದ್ರಾ ಯೋಜನೆ.
ಕೃಷ್ಣಾ ನದಿಗೆ ಜಂಬಿಗೆ ಹತ್ರ ಸೇತುವೆ ಆಗಬೇಕು ಅಂತಿತ್ತು. ಅದನ್ನ ಮಂಜೂರು ನೀಡಿ ಈಡೇರಿಸಿ 42 ಕೋಟಿ ರೂಪಾಯಿ ಒಂದೇ ಕ್ಷಣದಲ್ಲಿ ಮಂಜೂರು ಮಾಡಿ ಜಂಬಿಗಿ ಬ್ರಿಡ್ಜ್ ಮಾಡಿಕೊಟ್ಟಂತ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಜಂಬಿಗಿ ಗ್ರಾಮದ ಹಿರಿಯರು ಬಂದು ಸನ್ಮಾನ ನೀಡಬೇಕಂತ ಅವರು ವಿನಂತಿ ಮಾಡ್ತೇನೆ. ಇನ್ನೊಂದು ವಿಶೇಷ ಸನ್ಮಾನ ನಡೆದಿದೆ.
ಮಾನ್ಯ ಯಡಿಯೂರಪ್ಪನವರು ಈ ಪ್ರದೇಶಕ್ಕೆ ಬಂದಾಗ ನಮ್ಮ ದಲಿತ ಮುಖಂಡರು
ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ತಾಯಿ. ಒಂದು ದಿನಕ್ಕೆ 3 ವಿಧಾನಸಭಾ ಕ್ಷೇತ್ರಗಳಿಗೆ ನಾವೆಲ್ಲ ಮುಖಂಡರುಗಳು ಹೋಗ್ತಾ ಇದ್ದೇವೆ. ನಿಜವಾಗೂ ಜಮಖಂಡಿಗೆ ಬಂದಾಗ ಈ ದೇವದುರ್ಲಭವಾದಂತ ಈ ಸಭೆಯನ್ನು ನೋಡಿ ಸಹಜವಾಗಿ ನಮ್ಗೆಲ್ಲರಿಗೂ ಒಂದು ರೀತಿ ಆನೆಯ ಬಲ ಬಂದಂತಾಗಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಆತ್ಮೀಯತೆಯಿಂದ ನೀವೆಲ್ಲ ಸ್ವಾಗತವನ್ನು ಮಾಡಿದ್ದೀರಾ. ನನಗೆ ನೆನಪಿದೆ, ಅಖಂಡ ಬಿಜಾಪುರ ಜಿಲ್ಲೆ ಇದ್ದಂತ ಕಾಲದಲ್ಲಿ ನಾನು, ಶ್ರೀಕಾಂತ್ ಕುಲಕರ್ಣಿ, ಉಳಿದೆಲ್ಲ ಮುಖಂಡರುಗಳು ರಾತ್ರಿ 12 ಗಂಟೆವರೆಗೆ ಹಳ್ಳಿಗಳಿಗೆ ಬರ್ತಾ ಇದ್ದ ತಾಯಿ. ಆ ಸಭೆಗಳನ್ನ ಮಾಡಿದಾಗ 35-40 ವರ್ಷದಿಂದ 1000 ಜನ ಇಲ್ಲದೆ ಇದ್ರು ಸಹ ನಾವು ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಪಕ್ಷವನ್ನು ಕಟ್ಟುವಂತ ಪ್ರಯತ್ನ ಮಾಡಿದೆವು. ನಿರಂತರ ಈ ಪರಿಶ್ರಮದ ಪರಿಣಾಮ ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ರಚನೆ ಮಾಡಿ 5 ವರ್ಷ ಕಾಲ ಆಡಳಿತವನ್ನು ನಡೆಸಿದ್ದೇವೆ. ನಾನು ಕುರ್ಚಿಗೆ ಅಂಟ್ಕೊಂಡು ಕುಂತನಲ್ಲ ತಾಯಿ. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನ ರಾಜೀನಾಮೆ ಕೇಳಿದ್ರೆ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಆದ್ರೆ ನಾನು 20 ತಿಂಗಳು ಕುಮಾರಸ್ವಾಮಿ, 20 ತಿಂಗಳು ಯಡಿಯೂರಪ್ಪ ಅಂತೇಳಿ ಒಪ್ಪಂದ ಆದಾಗ 20 ತಿಂಗಳು ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ನನಗೆ ಅಧಿಕಾರ ವಹಿಸಿಕೊಡುವಂತ ಸಂದರ್ಭದಲ್ಲಿ ಒಂದೇ ವಾರದಲ್ಲೇ ಅಪ್ಪ ಮಕ್ಕಳನ್ನು ಕೆಲವು ಷರತ್ತುಗಳನ್ನು ಹಾಕಿದ ಪರಿಣಾಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕಿ ನಿಮ್ಮ ಮುಂದೆ ಬಂದವನು ನಿಮ್ಮ ಯಡಿಯೂರಪ್ಪ.
ನೀವೆಲ್ಲ ಆಶೀರ್ವಾದ ಮಾಡಿದ್ರಿ. ನಿಮ್ಮ ಆಶೀರ್ವಾದ ಪರಿಣಾಮ ನಾವು 5 ವರ್ಷ ಕಾಲ ಸ್ವಚ್ಛ, ದಕ್ಷ, ಪ್ರಾಮಾಣಿಕ ಆಡಳಿತವನ್ನು ಕೊಟ್ಟಿದ್ದೇವೆ. ಈ ದೇಶಕ್ಕೆ ಅನ್ನ ಕೊಡುವಂತ ಅನ್ನದಾತ ರೈತ ನೆಮ್ಮದಿಯಿಂದ, ಗೌರವದಿಂದ, ಸ್ವಾಭಿಮಾನದಿಂದ ಬಾಳಿ ಬದುಕುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನೀರಾವರಿ ಯೋಜನೆಗೆ ನಾವು ನಮ್ಮದೇ ಆದಂತಹ ಒಂದು ಆದ್ಯತೆಯನ್ನು ಕೊಡುವಂತ ಪ್ರಯತ್ನ ಮಾಡಿದ್ದು. ದೇಶದಲ್ಲಿ ಮೊದಲ ಬಾರಿಗೆ ಕೃಷಿ ಬಜೆಟ್ ಅನ್ನು ನಿಮ್ಮ ಯಡಿಯೂರಪ್ಪ ಮಂಡನೆ ಮಾಡಿದ. ಸಹಕಾರಿ ಸಂಘದ ಸಾಲ 6-7% ಇದ್ದದನ್ನ ಬಡ್ಡಿ ಇಲ್ಲದೇನೆ ಸಾಲ ಕೊಡುವಂತ ವ್ಯವಸ್ಥೆಯನ್ನು ನಿಮ್ಮ ಯಡಿಯೂರಪ್ಪ ಮಾಡುದು ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ಯಾವ ನಮ್ಮ ರೈತ ಅವನ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಬಿಲ್ ಅನ್ನು ಕಟ್ಟುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಸರ್ಕಾರವೇ ವಿದ್ಯುತ್ ಬಿಲ್ ಕಟ್ಟುವಂತ ರೀತಿಯಲ್ಲಿ ಕಾನೂನು ಮಾರ್ಪಾಡು ಮಾಡಿ ನಿಮಗೆ ಉಚಿತವಾಗಿ ಬೋರ್ವೆಲ್ಗೆ ವಿದ್ಯುತ್ ಅನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡುವುದು ನಿಮ್ಮ ಯಡಿಯೂರಪ್ಪ. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ, ನನ್ನ ಕನಸಿನ ಭಾಗ್ಯಲಕ್ಷ್ಮಿ ಯೋಜನೆ, ಕೂಲಿ ಮಾಡೋ ಮಗಳು ಸಹ ವಿದ್ಯಾವಂತರಾಗಿ ಅವಳ ಕಾಲ ಮೇಲೆ ನಿಂತುಕೊಂಡು ನೆಮ್ಮದಿಯಿಂದ ಬದುಕಬೇಕು ಅಂತ ಕನಸು ನಂದಾಗಿತ್ತು. ಅದಕ್ಕಾಗಿ ಅವಳಿಗೆ 18 ವರ್ಷ ಆದಾಗ 1.5 ಲಕ್ಷ ರೂಪಾಯಿ ಸಿಗುವಂತ ವ್ಯವಸ್ಥೆಯನ್ನು ಮಾಡಿದೆ. ಇದೆಲ್ಲದರ ಪರಿಣಾಮ ಇವತ್ತು ಜಮಖಂಡಿಗೆ ಬಂದಾಗ ರಾತ್ರಿ ಸರಿ ರಾತ್ರಿನಲ್ಲಿ ಇಷ್ಟು ಪ್ರಮಾಣದಲ್ಲಿ ತಾವೆಲ್ಲ ಸೇರಿದ್ದೀರಾ ಅಂದ್ರೆ, ಒಂದು ವಿಧಾನಸಭಾ ಕ್ಷೇತ್ರದಿಂದ ಮತ್ತೊಂದು ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಹೋದಾಗ ಒಂದು ರೀತಿ ಪೈಪೋಟಿನಲ್ಲಿ ನಮ್ಮ ಕಾರ್ಯಕರ್ತರು ವಿಶೇಷ ಶ್ರಮ ಹಾಕಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಂಸತ್ ಸದಸ್ಯರು ಈಗ ತಾನೇ ಗದ್ದಿಗೌಡರು ಹೇಳಿದ್ರು, ಯಡಿಯೂರಪ್ಪನವರೇ ನಮ್ಮ ಈ ಬಾಗಲಕೋಟೆ ಜಿಲ್ಲೆ ಎಲ್ಲ ವಿಧಾನಸಭಾ ಕ್ಷೇತ್ರವನ್ನು ಗೆದ್ದು ನಿಮ್ಮ ಮುಡಿಗೆ ಹಾಕ್ತೇವೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾಜಿ ಅವರು ನಮಗೊಂದು ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. 150 ಕ್ಷೇತ್ರವನ್ನು ಗೆಲ್ಲಬೇಕು, ಕರ್ನಾಟಕ ರಾಜ್ಯವನ್ನು ಮಾದರಿ ರಾಜ್ಯವನ್ನಾಗಿ ಮಾಡಬೇಕು. ಪರಿವರ್ತನೆ ಅಂದ್ರೆ ಏನು? ಇಲ್ಲಿರುವಂತಹ ಯುವಕ, ಇಲ್ಲಿರುವಂತಹ ರೈತ, ಇಲ್ಲಿರುವಂತಹ ನಮ್ಮ ತಾಯಿಯಂದರು, ಇಲ್ಲಿರುವಂತಹ ನಮ್ಮೆಲ್ಲ ಸಾಮಾನ್ಯ ವ್ಯಕ್ತಿಗಳು ನೆಮ್ಮದಿಯಿಂದ ಬದುಕಬೇಕು, ಅವರ ಕಾಲ್ ಮೇಲೆ ಅವರು ನಿಂತು ಬದುಕಬೇಕು, ಸ್ವಚ್ಛ, ದಕ್ಷ, ಪ್ರಾಮಾಣಿಕ ಆಡಳಿತ ಕೊಡಬೇಕು ಅನ್ನುವಂಥ ಕನಸು ನಮ್ಮದಾಗಿದೆ. 5 ವರ್ಷ ಆ ರೀತಿ ಆಡಳಿತವನ್ನು ಕೊಟ್ಟು ನೀವೆಲ್ಲ ನೋಡಿದ್ದೀರಾ ಅನ್ನೋದನ್ನು ನಾನು ಕಂಡಿದ್ದೇನೆ. ಆದ್ರಿಂದ ಇವತ್ತಿಡೀ ಜಗತ್ತು ಅಚ್ಚರಿ ಪಡೋ ರೀತಿಯಲ್ಲಿ 3.5 ವರ್ಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂಥ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂದು ಅಧಿಕಾರ ವಹಿಸಿಕೊಂಡಾಗ ಖಜಾನೆ ಖಾಲಿಯಾಗಿತ್ತು. ಆದರೆ 3.5 ವರ್ಷದಲ್ಲಿ ಖಜಾನೆಯನ್ನು ತುಂಬಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾಡಕ್ಕೆ ಸಾಧ್ಯ ಎಲ್ಲಿಂದ ಆಯ್ತು? ಹೇಗೆ ಸಾಧ್ಯ ಆಯ್ತು?
ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಒಂದು ಕುರ್ಚಿಯಲ್ಲಿ ಕೂತ್ರೆ ಯಾವ ರೀತಿ ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಬಹುದು ಅನ್ನೋ ಇಡೀ ಜಗತ್ತು ಅಚ್ಚರಿ ಪಡೋ ರೀತಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿ ತೋರಿಸ್ತಾ ಇದ್ದಾರೆ. ಈ ಯೋಚನೆಯನ್ನು ಮಾಡಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ, ಕರ್ನಾಟಕದಲ್ಲಿ ಬಿಜೆಪಿಯ ಸರ್ಕಾರ ಆದ್ರೆ ಯಾವ ರೀತಿ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ, ನೀರಾವರಿ ಯೋಜನೆಗೆ ಅನುಕೂಲ ಆಗುತ್ತೆ, ರೈತ ಬೆಳೆದಂತ ಬೆಳೆಗೆ ಒಂದು ವೈಜ್ಞಾನಿಕ ಬೆಲೆ ಕೊಟ್ಟು ನೀವು ನೆಮ್ಮದಿಯಿಂದ ಬದುಕಕ್ಕೆ ಯಾವ ರೀತಿ ನಾವು ಅನುಕೂಲವನ್ನು ಮಾಡಿಕೊಡ್ಬೋದು ಅನ್ನುವಂತ ಕಲ್ಪನೆಯನ್ನು ನೀವು ಮಾಡ್ಕೊಳ್ಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಕನಸನ್ನು ಈಡೇರಿಸಕ್ಕಾಗಿ ಪರಿವರ್ತನಾ ಯಾತ್ರೆ ಕೇವಲ ಕುರ್ಚಿಗೋಸ್ಕರ ಅಲ್ಲ, ಎಲ್ಲ ಕಡೆ ಇದೇ ರೀತಿಯ ದೇವರ ರೂಪವಾದಂತಹ ಒಂದು ಸ್ವಾಗತ. ಮೋಟರ್ ಬೈಕ್ನಲ್ಲಿ ಹತ್ತಾರು ಸಾವಿರ ಜನ ಯುವಕರು ರೈತರ ಹೋರಾಟಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಎರಡು ಸಾರಿ ಧಿಕ್ಕಾರ ಧಿಕ್ಕಾರ ಅಂತ ಹೇಳಬೇಕು. ಭ್ರಷ್ಟ ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಭಾರತ್ ಮಾತಾ ಕಿ.